ಎಂಟು ಕಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೇ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬೆಂಗಳೂರು ಸೆಂಟ್ರಲಲ್ಲಿ ಬಂದ್ಬಿಟ್ಟು ಮೈನಾರಿಟಿ ಕೊಟ್ಟಿರೋದು. ಯಾಕೆ ಮೈನಾರಿಟಿ ಕೊಟ್ಟಿದ್ರೆ, ಮೈನಾರಿಟಿ ಬಂದು ನಾಲ್ಕೂವರೆ ಲಕ್ಷ ಓಟ್ ಇದೆ. ಆದರೆ ಕೂಡ ಇಲ್ಲಿ ನಮ್ಮ ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಐದು ಗ್ಯಾರಂಟಿಯನ್ನು ಅನುಕೂಲ ಪಡ್ಕೊಂಡಿದ್ದಾರೆ. ನಾವು ಎಲೆಕ್ಷನ್ಗೆ ಕ್ಯಾನ್ವಾಸ್ಗೆ ಹೋಗೋವಾಗ ನಮಗೆ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ಅಸೆಂಬ್ಲಿ ಎಲೆಕ್ಷನಲ್ಲಿ ಹೋಗೋವಾಗ ಇವೆಲ್ಲ ಬ್ರೋಕರ್ಸು ನೀವೆಲ್ಲ ಕೊಡಲ್ಲ, ಎಲೆಕ್ಷನ್ಗೋಸ್ಕರ ವೋಟ್ ತೊಗೊಳೋದಕ್ಕೋಸ್ಕರ ಇದೆಲ್ಲ ಹೇಳ್ತಾ ಇದ್ದೀರಾ, ಗೌರ್ ಸಾಧ್ಯನೇ ಇಲ್ಲ ಅಂತ ಹೇಳಿದರು. ಆದರೆ ಇವತ್ತು ಅಧಿಕಾರಕ್ಕೆ ಬಂದಿದ್ದ ತಕ್ಷಣ ನಮ್ಮ ಸಿದ್ದರಾಮಯ್ಯ ಅವರು, ಡಿ ಕೆ ಸಾಹೇಬ್ ಇಬ್ಬರು ಸೇರಿ ಫಸ್ಟ್ ಈ ಐದು ಗ್ಯಾರಂಟಿಗೆ ಅವರು ಸಿಗ್ನೇಚರ್ ಮಾಡಿದ್ರು. ಅದು ಯಶಸ್ವಿ ಕಂಡಿದ್ದೀವಿ. ಎಲ್ಲಿ ಜನಗಳ ಹತ್ರ ಓಟ್ ಕೇಳೋದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಈಗ ಖುಷಿ ಆಗ್ತಾ ಇದೆ. ನೀವು ಮಾಡಿ ನೀವು ಹೇಳಿರೋದು ನಮಗೆಲ್ಲ ಬರ್ತಾ ಇದೆ. ನಾವೆಲ್ಲರೂ ಕೂಡ ಅವ್ರು ಯಾರೇ ಏನೇ ಹೇಳಿದ್ರು ಕೂಡ ನಾವು ಕಾಂಗ್ರೆಸ್ ಪರ ಓಟ್ ಹಾಕ್ತೀವಿ ಅಂತ ಕೂಡ ನಮಗೆ ಗ್ಯಾರಂಟಿ ಇದೆ. ಅವ್ರು ಗ್ಯಾರಂಟಿನೂ ಕೊಟ್ಟವ್ರೆ. ಅವ್ರು ತುಂಬ ತೃಪ್ತಿಯಿಂದ ನಮಗೆ ಓಟ್ ಹಾಕುವಂಥ ಮನೋಭಾವ ಬಂದಿದೆ ಅವ್ರಿಗೆ ಮನಸ್ಸಿಗೆ. ಇನ್ನೂ ಕೂಡ ನಾವು ಡೆಲ್ಲಿ ಅಲ್ಲಿ ಕೊಟ್ಟಿರುವಂಥ ಎ I C ಸಿಯಿಂದ ಒಂದು ಐದು ಗ್ಯಾರಂಟಿ ಏನಿದೆಯೋ ಆ ಐದು ಗ್ಯಾರಂಟಿ ಕೂಡ ತಲುಪುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಸುಮಾರು ಇವತ್ತು ನಮ್ಮ ರಾಜಾಜಿನಗರದಲ್ಲಿ ಮೂವತ್ತೈದು ಸ ಮೂವತ್ತೈದು ಸಾವಿರ ವಾರ್ಡಿಗೆ ಐದು ಸಾವಿರ ಐದು ಸಾವಿರ ಕಾರ್ಡ್ಗಳನ್ನು ಗ್ಯಾರಂಟಿ ಕಾರ್ಡನ್ನು ಕೊಟ್ಟಿದ್ದೀವಿ. ಅದರಲ್ಲೂ ಕೂಡ ನಮ್ಮ ಬ್ಲಾಕಲ್ಲಿ ಮೂರು ವಾರ್ಡಿಂದ ಸುಮಾರು ಹದಿನೈದು ಸಾವಿರದಲ್ಲಿ ಹದಿಮೂರು ಸಾವಿರ ಹದಿಮೂರುವರೆ ಸಾವಿರ ಕಾರ್ಡು ರಿಪ್ಲೈ ಕೊಟ್ಟಿದ್ದಾರೆ ನಮಗೆ. ಅದು ತಗೊಂಡಿದ್ವಿ, ವಾಪಸ್ ತೊಗೊಂಡಿದ್ದೀವಿ. ಅದನ್ನೆಲ್ಲ ಕೂಡ ನಾವು ಎ I C ಸಿಗೆ ಕೊಡಬೇಕು, ಕೆ ಪಿ ಸಿ ಸಿ ಕೊಡಬೇಕು. ಕೆ ಪಿ ಸಿ ಸಿಯಿಂದ ಅವ್ರು ಅಪ್ಲೋಡ್ ಮಾಡ್ತಾರೆ ಅಂತ ಕೂಡ ನಮ್ಗೆ ಮಾಹಿತಿ ಇದೆ ಸರ್. ಬಿ ಜೆ ಪಿಯವರು ಸುಳ್ಳು ಹೇಳಿ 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 ಜನಗಳಿಗೆ ಗೊತ್ತಾಗೋಗ್ಬಿಟ್ಟಿದೆ, ಬರೀ ಸುಳ್ಳೇ ಇವ್ರದ್ದು, ನಿಜ ಯಾವುದೂ ಇಲ್ಲ. ಸುಮ್ಮನೆ ದೇವ್ರನ್ನ ಇಟ್ಕೊಂಡು ನಾವು ಬೀದಿ ತಗೊಂಬಂದು ರಾಜಕೀಯ ಮಾಡ್ತಾರೆ. ದೇವ್ರನ್ನ ಇಟ್ಕೊಂಡು ಯಾವತ್ತೂ ಮಾಡಬಾರ್ದು. ದೇವ್ರು ಎಲ್ರಿಗೂ ಎಲ್ಲರಿಗೂ ಒಂದೇ. ದೇವ್ರನ್ನ ಇಟ್ಕೊಂಡು ರಾಜಕೀಯ ಮಾಡೋದು ಒಳ್ಳೇದಲ್ಲ. ನಾವು ಸಾಧನೆಗಳು ಏನು ಮಾಡಿದ್ದೀವಿ, ಫಸ್ಟ್ ನಾವು ಅಭಿವೃದ್ಧಿ ಏನು ಮಾಡಿದ್ವಿ ಅದನ್ನ ಇಟ್ಕೊಂಡು ನಾವು ಜನಗಳ ಹತ್ರ ಓಟ್ ಕೇಳೋಕ್ಕೆ ನಮ್ಗೆ ಇಷ್ಟ ಆಗ್ತಾ ಇದೆ. ಅವ್ರದ್ದು ಏನು ಸೊನ್ನೆ ಸೊನ್ನೆ ಅಂದರೆ ಬಿ ಜೆ ಪಿಯವ್ರು ಸೊನ್ನೆ, ಅಭಿವೃದ್ಧಿ ಕೆಲಸ ಏನೂ ಇಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಕಾಂಗ್ರೆಸ್ ಅವರು ಐದು ಗ್ಯಾರಂಟಿಯನ್ನು ಕೂಡ ಒಳ್ಳೆ ರೀತಿಯಲ್ಲಿ ಕೊಟ್ಟಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ತುಂಬ ನಮ್ಮ ಬಡವರು ಎಲ್ಲರೂ ಕೂಡ ನಮ್ಮ ಪರ ಇದ್ದಾರೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಈ ಸಂದರ್ಭದಲ್ಲಿ ಮೈತ್ರಿ ಫಲ ನೀಡಲ್ವಾ ಸರ್ ಅವ್ರಿಗೆ?
ಅಯ್ಯೋ ಸದ್ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯನೇ ಇಲ್ಲ. ಈ ಸತಿ ಬದಲಾವಣೆ ತಂದೆ ತರ್ತಾರೆ. ಇವತ್ತು ಪಿ ಸಿ ಮೋಹನ್ ಅವರು ಪ್ರಣಾಳಿಕೆಯಲ್ಲಿ ಒಂದು ಪಾಂಪ್ಲೆಟ್ ಕೊಟ್ಟವ್ರೆ. ಅವ್ರು ಕೊಟ್ಟಿರೋದು ಮೋದಿ ಏನು ಮಾಡಿದ್ದಾರೆ ಅಂತ ಮಾತ್ರ ಕೊಟ್ಟಿದ್ದಾರೆ. ಬಟ್ ನೀವು ಮೂರು ಸತಿ ಗೆದ್ದಿರೋವಂಥದ್ದು ನಿಮ್ಮ ಸಾಧನೆ ಏನು? ನೀವು ಮೂರು ಸತಿ ಗೆದ್ದಿ ನಾನು ಬೆಂಗಳೂರು ಸೆಂಟ್ರಲ್ಗೆ ಏನು ಮಾಡಿದ್ದೀನಿ ಅನ್ನೋದ್ರ ಸಾಧನೆ ಏನಿಲ್ಲ, ಅದು ಸೊನ್ನೆ.
ಸೊನ್ನೆ.
ಅದನ್ನು ಬೇಕಾದರೆ ನೀವು ಪಾಂಪ್ಲೆಟ್ ತೊಗೊಂಡು ನೀವೇ ಕೂಡ ನೋಡ್ಬೋದು.
ಕಾಂಗ್ರೆಸ್ ಅಭ್ಯರ್ಥಿ ಪರ ಹೇಗೆ ಸರ್? ಒಳ್ಳೆ ಎಜುಕೇಟೆಡ್ ಇದ್ದಾರೆ ವ್ಯಕ್ತಿ.
ಒಳ್ಳೆ ಎಜುಕೇಟೆಡು, ಒಳ್ಳೆ ವ್ಯಕ್ತಿ, ಒಳ್ಳೆ ಬಡವರ ಪರವಾದಂಥ ಸೇವೆ ಮಾಡುವಂಥ ಒಳ್ಳೆ ಮನೋಭಾವ ಉಳ್ಳವರು. ಅವ್ರ ತಂದೆ ಕೂಡ ನಮ್ಮ ರಾಜ ನಮ್ಮ ದೇಶದಲ್ಲಿ I A S speaker ಆಗಿ ಕೆಲಸ ಮಾಡಿದ್ದಾರೆ, ಅನುಭವ ಇದೆ. ಅವರು ಕೂಡ ಒಳ್ಳೆಯ ರೀತಿಯಲ್ಲಿ ಮನಸ್ಸಲ್ಲಿ ಕೆಲಸ ಮಾಡ್ತಾರೆ, ಬಡವರ ಪರ ನಿಂತ್ಕೋತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ಇಪ್ಪತ್ತಾರನೇ ತಾರೀಕು ಚುನಾವಣೆ, ಏನು ಜನತೆಗೆ ಒಂದು ಸಂದೇಶ
ತೆಲಂಗಾಣದ ಚಾಣಕ್ಯನಾಗಿ ಕೆಲಸ ಮಾಡಿದ್ದಾರೆ ಸರ್.
ಜನ ಎಲ್ಲರೂ ಕೂಡ ಅವತ್ತು ಶುಕ್ರವಾರ ಬೆಳಗ್ಗೆ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗೋರು ಇದ್ದರೆ ಕೂಡ ಬೆಳಗ್ಗೆ ಏಳು ಗಂಟೆಗೆ ಕೂಡ ನಿಮ್ಮ ಮತವನ್ನು ಓಟ್ ಹಾಕ್ಬಿಟ್ಟು ಆಮೇಲೆ ಕೂಡ ಕೆಲ್ಸಕ್ಕೆ ಹೋಗಿ ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ ಸರ್.
ಇಪ್ಪತ್ತಾರನೇ ತಾರೀಕಿಗೆ ಈ ನಮ್ಮ ಚುನಾವಣೆ ಚುನಾವಣೆಗಳು ಇದೆ. ಎಲ್ಲರೂ ದಯವಿಟ್ಟು ಒಂದೇ ನಂಬರ್ ಸೀರಿಯಲ್ ನಂಬರ್ಗೆ ಮನ್ಸೂರ್ ಅಲಿ ಖಾನ್ಗೆ ದಯವಿಟ್ಟು ವೋಟ್ ಮಾಡಿ. ನಮ್ಮ ಕಾಂಗ್ರೆಸ್ಸಲ್ಲಿ ನಮ್ಮ ಸರ್ಕಾರ ಎಲೆಕ್ಷನ್ ಹೋದ್ಸಲಿ ಆಗೋಕ್ಕಿಂತ ಮುಂಚೆ ಒಂದು ಆಶ್ವಾಸನೆ ಕೊಟ್ಟಿತ್ತು, ಒಂದು ವಚನ ಕೊಟ್ಟಿತ್ತು. ಅವರು ಬಡವರಿಗೆ ಐದು ಆಶ್ವಾಸನೆ ಕೊಟ್ಟಿದ್ದು. ಆ ಐದು ಆಶ್ವಾಸನೆಗಳನ್ನು ಅವರು ಬರೀ ಇದು ಬಂದು ಪ ಸರ್ಕಾರ ಮಾಡಿ ಬರೀ ನೂರು ದಿನ ಒಳಗೆ ಎಲ್ಲನೂ ಎಲ್ಲನೂ ಒಂದೂ ಬಾಕಿ ಬಿಡದೆ ಎಲ್ಲನೂ ಪೂರೈಸಿದ್ದಾರೆ. ಈ ಥರ ಮಾತು ಕೊಡೋ ಸರ್ಕಾರ ಸ ಕಾಂಗ್ರೆಸ್ ಸರ್ಕಾರ. ಬೇರೆ ಯಾವ ಸರ್ಕಾರನೂ ಈ ಥರ ಮಾತಲ್ಲಿ ಇವತ್ತು ತನಕನೂ ಉಳಿಸಿಲ್ಲ. ಇನ್ನೂ ಮೇಲೆ ಮುಂದೆ ನಮಗೆ ಇನ್ನೂ ಅನುಕೂಲ ಆಗಬೇಕಂದ್ರೇನು ಸೆಂಟ್ರಲ್ಗೇನು ನಮ್ಮ ಕಾಂಗ್ರೆಸ್ ಬಂದರೆ ಇನ್ನೂ ಐದು ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಪೂರೈಸ್ತೀವಿ ಅಂತ ನಮ್ಮದು ಗ್ಯಾರಂಟಿ ಇದೆ, ನಮ್ಮದು ವಚನ ಇದೆ. ದಯವಿಟ್ಟು ಮನ್ಸೂರ್ ಅಲಿ ಖಾನ್ಗೆ ವೋಟ್ ಮಾಡಿ, ಎಲ್ಲರೂ ಕಾಂಗ್ರೆಸ್ಸಿಗೆ ಗೆಲ್ಲಿಸಿ.
ಸರ್.